ಬಿಗ್ ಬಾಸ್ ಅಲ್ಲಿ ಇನ್ನೊಂದು ನೀವು ಮಾತಾಡಿದ್ದು ಇನ್ನೊಂದು ಟೆಲಿಕಾಸ್ಟ್ ಆಗಿದೆ, ಬಹುಶಃ ಬೇರೆಯವ್ರು ಯಾರಾದರೂ ರಿಪೋರ್ಟರ್ಗಳು ಕೇಳಿರ್ಬೋದು, ನನ್ಗೆ ಗೊತ್ತಿಲ್ಲ. ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಬದುಕ್ತೀರಿ, ಮೂರು ರಿಲೇಷನ್ಶಿಪ್ಪು ನಿಮಗೆ ಬ್ರೇಕಪ್ ಆಗಿದೆ, ನೂರಾರು ಕೋಟಿ ಮಾಡಲ್ಲ, ಬಟ್ ಆದರೂ ನಿಮ್ಗೇನು ದುಡ್ಡಿಗೆ ಕೊರತೆ ಆಗಲ್ಲ, ತುಂಬ ಕಳ್ಕೊಂಡಿದ್ದೀರ ಹುಡುಗಿರ್ಗೋಸ್ಕರ. ಮದುವೆ ಒಂದು ಮೂವತ್ತೈದರಿಂದ ಮೂವತ್ತೆಂಟು ವರ್ಷ ಆಗುತ್ತೆ. ಇದು ಯಾರಿಗೆ ಯಾರ ಕೈನೂ ನೋಡಿ ನೀವು ಜಾತಕ ಹೇಳಿದ್ದು? ಬಹುಶಃ ಮುಂದೆ ಹಿಂದೆ ಯಾವತ್ತಾದರೂ ಯಾವುದಾದ್ರೂ ಜಾತಕ ಹೇಳಿದ್ದು ನಿಜ ಆಗಿದೆಯಾ ಅಂತ.
ಶಿಶಿರಣ್ಣನ್ ಹೇಳಿದ್ದು ಅನ್ಕೋತೀನಿ ನಾನು. ಎಲ್ಲರಿಗೂ ಹೇಳಿದ್ದೆ, ಇಡೀ ಮನೆಯಲ್ಲಿ ಎಲ್ಲರಿಗೂ, ಒಂದು ಇಬ್ಬರಿಗೆ ಬಿಟ್ಟು ಮತ್ತೆ ಎಲ್ಲರಿಗೂ ಹೇಳಿದ್ದೀನಿ. ಅಂದರೆ ನಾನೇನು ಅದನ್ನು ಕಲ್ತಿಲ್ಲ, ಅಂದರೆ ತುಂಬ ಸೀರಿಯಸ್ಸಾಗಿ ಕಲ್ತಿರೋದಲ್ಲ, ಸುಮ್ಮನೆ ನನಗೆ ತುಂಬ ಆತ್ಮೀಯರಾಗಿರೋ ಫ್ರೆಂಡ್ ಒಬ್ರು ಅದನ್ನು ಹೇಳ್ಕೊಟ್ಟಿದ್ರು, ಈ ಲೈನ್ಸ್ ಇದ್ದರೆ ಹಿಂಗೆ ಹಿಂಗೆ ಇರುತ್ತೆ ಅಂತ ಅಂದಾಜು ಅನ್ನೋ ಥರ. ಸೊ ಒಂದು ಸ್ವಲ್ಪ ಬೇಸಿಕ್ಸ್ ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ ಅನ್ನೋ ಕಾರಣಕ್ಕೆ ಅದನ್ನು ಹೇಳಿದ್ದೆ ಅಷ್ಟೇ. ಶಿಶಿರಣ್ಣನು ಹೇಳಿದ್ರು ಅದು ನಿಜ, ಆಲ್ಮೋಸ್ಟ್ ಹೇಳಿರೋದೆಲ್ಲ ನಿಜ. ಮನೆ ಒಳಗಡೆ ಯಾರಿಗೆಲ್ಲ ಹೇಳಿದ್ದೀನಿ ಅವರೆಲ್ಲ ಬಹುತೇಕ ನಿಜ ಅಂತಲೇ ಹೇಳ್ತಿದ್ರು. ಅದೇನೋ ನಾನು ಪ್ರೊಫೆಷನ್ ಆಗಿ ಸೀರಿಯಸ್ ಆಗಿ ತೊಗೊಂಡು ಕಲ್ತ್ಕೊಂಡೇನೋ ಮಾಡಿದ್ದಲ್ಲ. ನನ್ನ ಫ್ರೆಂಡ್ ಒಂದು ಸ್ವಲ್ಪ ನಂಗೆ ಹೇಳ್ಕೊಟ್ಟಿದ್ರು, ಈ ಲೈನ್ಸ್ ಹೀಗಿರುತ್ತೆ, ಕೈಯಲ್ಲಿ ಹೀಗಿದ್ರೆ ಹೀಗೆ ಅಂತ. ನಂಬುವವರಿಗೆ ಬಿಟ್ಟಿದ್ದದು, ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿರೋವಂಥದ್ದು. ನಾನು ಅದನ್ನೇನು ಗಂಭೀರವಾಗಿ ತೊಗೊಳೋದಿಲ್ಲ, ಯಾರು ನಂಬಲಿ ಅಂತಲೂ ಕೇಳೋದಿಲ್ಲ. ಅದು ಅವ್ರವ್ರ ಇಚ್ಛೆ, ಅದು ಅವರಿಗೆ ಖುಷಿ ಕೊಟ್ಟರೆ ಖುಷಿ, ಇಲ್ಲ ಅಂತಂದರೆ ಎಚ್ಚರಿಕೆ ಅಂತಂದರೆ ಎಚ್ಚರಿಕೆ ಅಷ್ಟೇ ಅಂತ.
ಓಕೆ, ಹಾಗಾದ್ರೆ ಭವ್ಯ ಮತ್ತೆ ತ್ರಿವಿಕ್ರಮ್ ಇಬ್ರು ಯಾವತ್ತಾದ್ರೂ ಶಿಶಿರ್ಗೆ ಹೇಳಿದ್ಮೇಲೆ ನಮ್ಗೆ ಹೇಗಿದೆ ಅಂತ ಯಾವತ್ತಾದ್ರೂ ಕೇಳಿದಾರಾ? ಅವ್ರದ್ದು ಹೇಳಿದಿರಾ ಭವಿಷ್ಯ ಅಥವಾ ಹೇಗೆ?
ಇಲ್ಲ, ತ್ರಿವಿಕ್ರಮ್ ಅಣ್ಣಂಗೆ ನೋಡಿದ್ದೆ, ಹೇಳಿದ್ದೆ ಅಷ್ಟೇ. ತ್ರಿವಿಕ್ರಮ್ ಅಣ್ಣಂಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಜು ಇದೆ. ಸೊ ಭವ್ಯಂಗೆ ಹೇಳಿಲ್ಲ ಅನ್ಕೋತೀನಿ ನಾನು ಇನ್ನು ಅಷ್ಟೇ. ಅವ್ರ ಬಗ್ಗೆ ಜನರಲಾಗಿ ನಾನೇನು ತೀರಾ ವೈಯಕ್ತಿಕ ನಾನೇನು ಅದ್ರ ಬಗ್ಗೆ ನಂಗೆ ಅಷ್ಟೆಲ್ಲ ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದು ಬೇಸಿಕ್ಸ್ ಒಂಚೂರು ಬ ಹೇಳ್ಕೊಟ್ಟಿರೋದ್ರ ಬಗ್ಗೆ ಅಂದಾಜು ಮಾಡಿ ನೋಡ್ತೀನಿ ಅಷ್ಟೇ.
ಬಿಗ್ ಬಾಸ್ ಅಲ್ಲಿ ಇನ್ನೊಂದು ನೀವು ಮಾತಾಡಿದ್ದು ಇನ್ನೊಂದು ಟೆಲಿಕಾಸ್ಟ್ ಆಗಿದೆ, ಬಹುಶಃ ಬೇರೆಯವ್ರು ಯಾರಾದರೂ ರಿಪೋರ್ಟರ್ಗಳು ಕೇಳಿರ್ಬೋದು, ನನ್ಗೆ ಗೊತ್ತಿಲ್ಲ. ಎಪ್ಪತ್ತೈದರಿಂದ ಎಂಬತ್ತು ವರ್ಷ ಬದುಕ್ತೀರಿ, ಮೂರು ರಿಲೇಷನ್ಶಿಪ್ಪು ನಿಮಗೆ ಬ್ರೇಕಪ್ ಆಗಿದೆ, ನೂರಾರು ಕೋಟಿ ಮಾಡಲ್ಲ, ಬಟ್ ಆದರೂ ನಿಮ್ಗೇನು ದುಡ್ಡಿಗೆ ಕೊರತೆ ಆಗಲ್ಲ, ತುಂಬ ಕಳ್ಕೊಂಡಿದ್ದೀರ ಹುಡುಗಿರ್ಗೋಸ್ಕರ. ಮದುವೆ ಒಂದು ಮೂವತ್ತೈದರಿಂದ ಮೂವತ್ತೆಂಟು ವರ್ಷ ಆಗುತ್ತೆ. ಇದು ಯಾರಿಗೆ ಯಾರ ಕೈನೂ ನೋಡಿ ನೀವು ಜಾತಕ ಹೇಳಿದ್ದು? ಬಹುಶಃ ಮುಂದೆ ಹಿಂದೆ ಯಾವತ್ತಾದರೂ ಯಾವುದಾದ್ರೂ ಜಾತಕ ಹೇಳಿದ್ದು ನಿಜ ಆಗಿದೆಯಾ ಅಂತ.
ಶಿಶಿರಣ್ಣನ್ ಹೇಳಿದ್ದು ಅನ್ಕೋತೀನಿ ನಾನು. ಎಲ್ಲರಿಗೂ ಹೇಳಿದ್ದೆ, ಇಡೀ ಮನೆಯಲ್ಲಿ ಎಲ್ಲರಿಗೂ, ಒಂದು ಇಬ್ಬರಿಗೆ ಬಿಟ್ಟು ಮತ್ತೆ ಎಲ್ಲರಿಗೂ ಹೇಳಿದ್ದೀನಿ. ಅಂದರೆ ನಾನೇನು ಅದನ್ನು ಕಲ್ತಿಲ್ಲ, ಅಂದರೆ ತುಂಬ ಸೀರಿಯಸ್ಸಾಗಿ ಕಲ್ತಿರೋದಲ್ಲ. ಸುಮ್ಮನೆ ನನಗೆ ತುಂಬ ಆತ್ಮೀಯರಾಗಿರೋ ಫ್ರೆಂಡ್ ಒಬ್ರು ಅದನ್ನು ಹೇಳ್ಕೊಟ್ಟಿದ್ರು, ಈ ಲೈನ್ಸ್ ಇದ್ದರೆ ಹಿಂಗೆ ಹಿಂಗೆ ಇರುತ್ತೆ ಅಂತ ಅಂದಾಜು ಅನ್ನೋ ಥರ. ಸೊ ಒಂದು ಸ್ವಲ್ಪ ಬೇಸಿಕ್ಸ್ ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ ಅನ್ನೋ ಕಾರಣಕ್ಕೆ ಅದನ್ನು ಹೇಳಿದ್ದೆ ಅಷ್ಟೇ. ಶಿಶಿರಣ್ಣನು ಹೇಳಿದ್ರು ಅದು ನಿಜ, ಆಲ್ಮೋಸ್ಟ್ ಹೇಳಿರೋದೆಲ್ಲ ನಿಜ. ಮನೆ ಒಳಗಡೆ ಯಾರಿಗೆಲ್ಲ ಹೇಳಿದ್ದೀನಿ ಅವರೆಲ್ಲ ಬಹುತೇಕ ನಿಜ ಅಂತಲೇ ಹೇಳ್ತಿದ್ರು. ಅದೇನೋ ನಾನು ಪ್ರೊಫೆಷನ್ ಆಗಿ ಸೀರಿಯಸ್ ಆಗಿ ತೊಗೊಂಡು ಕಲ್ತ್ಕೊಂಡೇನೋ ಮಾಡಿದ್ದಲ್ಲ. ನನ್ನ ಫ್ರೆಂಡ್ ಒಂದು ಸ್ವಲ್ಪ ನಂಗೆ ಹೇಳ್ಕೊಟ್ಟಿದ್ರು, ಈ ಲೈನ್ಸ್ ಹೀಗಿರುತ್ತೆ, ಕೈಯಲ್ಲಿ ಹೀಗಿದ್ರೆ ಹೀಗೆ ಅಂತ. ನಂಬುವವರಿಗೆ ಬಿಟ್ಟಿದ್ದದು, ಅವ್ರವ್ರ ನಂಬಿಕೆ ಮೇಲೆ ಬಿಟ್ಟಿರೋವಂಥದ್ದು. ನಾನು ಅದನ್ನೇನು ಗಂಭೀರವಾಗಿ ತೊಗೊಳೋದಿಲ್ಲ, ಯಾರು ನಂಬಲಿ ಅಂತಲೂ ಕೇಳೋದಿಲ್ಲ. ಅದು ಅವ್ರವ್ರ ಇಚ್ಛೆ, ಅದು ಅವರಿಗೆ ಖುಷಿ ಕೊಟ್ಟರೆ ಖುಷಿ, ಇಲ್ಲ ಅಂತಂದರೆ ಎಚ್ಚರಿಕೆ ಅಂತಂದರೆ ಎಚ್ಚರಿಕೆ ಅಷ್ಟೇ ಅಂತ.
ಓಕೆ, ಹಾಗಾದ್ರೆ ಭವ್ಯ ಮತ್ತೆ ತ್ರಿವಿಕ್ರಮ್ ಇಬ್ರು ಯಾವತ್ತಾದ್ರೂ ಶಿಶಿರ್ಗೆ ಹೇಳಿದ್ಮೇಲೆ ನಮ್ಗೆ ಹೇಗಿದೆ ಅಂತ ಯಾವತ್ತಾದ್ರೂ ಕೇಳಿದಾರಾ? ಅವ್ರದ್ದು ಹೇಳಿದಿರಾ ಭವಿಷ್ಯ ಅಥವಾ ಹೇಗೆ?
ಇಲ್ಲ, ತ್ರಿವಿಕ್ರಮ್ ಅಣ್ಣಂಗೆ ನೋಡಿದ್ದೆ, ಹೇಳಿದ್ದೆ ಅಷ್ಟೇ. ತ್ರಿವಿಕ್ರಮ್ ಅಣ್ಣಂಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಜು ಇದೆ. ಸೊ ಭವ್ಯಂಗೆ ಹೇಳಿಲ್ಲ ಅನ್ಕೋತೀನಿ ನಾನು ಇನ್ನು ಅಷ್ಟೇ ಅವ್ರ ಬಗ್ಗೆ ಜನರಲಾಗಿ ನಾನೇನು ತೀರಾ ವೈಯಕ್ತಿಕ ನಾನೇನು ಅದ್ರ ಬಗ್ಗೆ ನಂಗೆ ಅಷ್ಟೆಲ್ಲ ಏನೂ ಗೊತ್ತಿಲ್ಲ. ಸುಮ್ಮನೆ ಒಂದು ಬೇಸಿಕ್ಸ್ ಒಂಚೂರು ಬ ಹೇಳ್ಕೊಟ್ಟಿರೋದ್ರ ಬಗ್ಗೆ ಅಂದಾಜು ಮಾಡಿ ನೋಡ್ತೀನಿ ಅಷ್ಟೇ.